ನಮಸ್ಕಾರ ಸ್ನೇಹಿತರೆ, Fashion_beauty_suma ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇದು ನನ್ನ ಮೊಟ್ಟ ಮೊದಲನೇ ವಿಡಿಯೋ. ಇದರಲ್ಲಿ ಏನಾದರೂ ತಪ್ಪಿದರೆ ದಯಮಾಡಿ ನನ್ನನ್ನು ಕ್ಷಮಿಸಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಸ್ನೇಹಿತರೆ, ನಿಮಗೆ ತಿಳಿಸ್ಕೊಡೋದೇನೆಂದರೆ, ನನ್ನ ಚಾನಲ್ನಲ್ಲಿ Fashion_beauty_suma ಅಂದರೆ ನಾನು ಎಲ್ಲ ರೀತಿಯ ಫ್ಯಾಷನ್ ಬಗ್ಗೆ ಆಗ್ಬೋದು, ಬ್ಯೂಟಿ ಬಗ್ಗೆ ಆಗ್ಬೋದು, ದಿನನಿತ್ಯ ಬಳಸುವಂತಹ ವಸ್ತುಗಳ ಬಗ್ಗೆ ಆಗ್ಬೋದು, ರಿವ್ಯೂಸು, ಅದರ ತಿಳುವಳಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಮೊಟ್ಟ ಮೊದಲನೇ ವಿಡಿಯೋ ಕಿಚನಿಗೆ ಸಂಬಂಧಪಟ್ಟ ಹಾಗೆ ತುಂಬ ಟ್ರೆಂಡಿಂಗಲ್ಲಿ ಇದ್ದಂತಹ ಒಂದು ಟವೆಲ್, Beco ಬ್ಯಾಂಬೂ ಟವೆಲ್ ಬಗ್ಗೆ ರಿವ್ಯೂಸನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಾನು ಕೂಡ ತುಂಬ ವೀಡಿಯೋಗಳನ್ನ ನೋಡಬೇಕಾದ್ರೆ ಅನ್ನಿಸ್ತಿತ್ತು ಇದು ಹೇಗಿರ್ಬೋದು ಈ ಪ್ರಾಡಕ್ಟ್ ಅಂತೇಳಿ. ಹಾಗಾಗಿ ನಾನು ಖುದ್ದಾಗಿ ಪರ್ಚೇಸ್ ಮಾಡಿದ್ದೀನಿ Beco ಬ್ಯಾಂಬೂ ಟವಲ್ಸ್ ಅಂತೇಳಿ. ಇದರಲ್ಲಿ ಕಮ್ಸೆ ಕಮ್ ಅಂದ್ರೂ ನಿಮಗೆ 50 ಟವಲ್ಸ್ ಇರುತ್ತೆ. ಒಂದು ಟವಲ್ನ ನೀವು 50ರಿಂದ 100 ಬಾರಿ ವಾಶ್ ಮಾಡ್ಬೋದು. ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ 50-100 ಬಾರಿ ವಾಶ್ ಮಾಡ್ಬೋದು ಅಂತ. 100 ಟೈಮ್ಸ್ ವಾಶ್ ಮಾಡೋದಕ್ಕೆ ಸ್ವಲ್ಪ ಅದ್ರ ಥಿಕ್ನೆಸ್ ಆಗ್ಬೋದು, ಕಲರ್ ಆಗ್ಬೋದು ಚೇಂಜ್ ಆಗುತ್ತೆ. ಯಾಕೆಂದರೆ ನಾನು ಖುದ್ದಾಗಿ ಬಳಸಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ನನಗೇನೋ ವರ್ತ್ ಅನ್ನಿಸ್ತು. ಯಾಕೆ ಅಂತ ಅಂದರೆ, ನಾವು ಸಾಮಾನ್ಯವಾಗಿ ಟವಲ್ಗಳನ್ನ ಒಂದು 2-3 ವಾಶ್ ಆದ ತಕ್ಷಣ ನೀಟಾಗಿ ವಾಶ್ ಮಾಡಿಲ್ಲ ಅಂದರೆ ಒಂಥರ ಅಂಟಂಟಾಗುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ. ಬಟ್ ಇದರಲ್ಲಿ ಆ ರೀತಿ ಪ್ರಾಬ್ಲಮ್ ಇಲ್ಲ. ನೀವು ವಾಶ್ ಮಾಡಿದಷ್ಟು ಸಾಫ್ಟ್ ಆಗ್ತಾ ಹೋಗುತ್ತೆ. ಇದ್ರ ಥಿಕ್ನೆಸ್ ಕೂಡ ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ನೋಡಿದಾಗ ನಾನು ಅಂದ್ಕೊಂಡೆ ಟಿಶ್ಯೂ ಪೇಪರ್ ಇರ್ಬೋದೇನಪ್ಪ, ಅರ್ಧೋಗ್ಬಿಡುತ್ತೇನಪ್ಪ ಅಂತ. ಬಟ್ ಖುದ್ದಾಗಿ ಬಳಸಿದಾಗ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಮೊದಲು ಪರ್ಚೇಸ್ ಮಾಡಿದ ತಕ್ಷಣ ಫಸ್ಟು ಹೋಗಿದ್ದೆ ನಾನು ಸ್ಟವ್ ಕ್ಲೀನ್ ಮಾಡೋದಕ್ಕೆ. ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಬೇಕಾದ್ರೆ ಕೂಡ ಅದರಲ್ಲಿ ಯಾವುದೇ ರೀತಿಯ ವೈಟ್ ವೈಟ್ ಈ ಬಟ್ಟೆ ಥರ ಅಂಟ್ಕೊಳ್ಳೋದು ಅದೇನೂ ಆಗಲಿಲ್ಲ, ನೀಟಾಗಿ ವೈಪ್ ಆಯಿತು. ವಾಶ್ ಕೂಡ ಮಾಡಿ ನೋಡಿದೆ, ಟ್ರೈ ಮಾಡೇ ಬಿಡೋಣ, ವಾಶ್ ಮಾಡಿ ಅರ್ಧೋಗ್ಬಿಡುತ್ತೇನಪ್ಪ ಅಂತ ಭಯ ಆಯಿತು. ಇಲ್ಲ, ತುಂಬ ನೀಟಾಗಿ ವಾಶ್ ಆಯಿತು, ತುಂಬ ಸಾಫ್ಟ್ ಆಯಿತು ಕೂಡ. ವಾಶ್ ಮಾಡಿದ ಮೇಲೆ ಇನ್ನೂ ತುಂಬ ಸಾಫ್ಟ್ ಆಯಿತು. ಹಾಗಾಗಿ ನನ್ನ ಹಳೇ ಟವಲ್ಗಳಿಗೆ, ಹಳೇ ಬಟ್ಟೆಗೆ ಬಾಯ್ ಬಾಯ್ ಹೇಳಿ Beco ಬ್ಯಾಂಬೂ ಟವಲ್ಗೆ ಸ್ವಿಚ್ ಆನ್ ಆದೆ. ಯೂಸ್ಫುಲ್ ಅನ್ನಿಸ್ತಾ ಇದೆ ಸ್ನೇಹಿತರೆ, ನಿಮಗೂ ಕೂಡ ಇಷ್ಟ ಆದರೆ ತರಿಸ್ಕೊಳ್ಳಿ. Thank you.